Hi hello friends, welcome back my YouTube channel. ಇವತ್ತು ನಾನು ನಿಮಗೆ ಕೆಂಪು ಚಟ್ನಿ ಹೇಗೆ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಬಿಸಿ ಅನ್ನ ಜೊತೆ ಈ ಕೆಂಪು ಚಟ್ನಿ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದುಬಿಟ್ರೆ ಅದ್ರ ಮಜಾನೇ ಬೇರೆ ಇರುತ್ತೆ. ಒಂದೊಂದು ದಿನ ಸಾಂಬಾರು ಇರಲ್ಲ ಮನೆಯಲ್ಲಿ, ಆವಾಗ ಅಂಥ ಟೈಮಲ್ಲಿ ಈ ಥರ ಕೆಂಪು ಚಟ್ನಿ ಮಾಡಿಟ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಹೇಗೆ ಮಾಡ್ಬೋದು, ತುಂಬ ಈಸಿಯಾಗಿ ಮಾಡ್ಬೋದು, ರುಚಿಕರವಾಗಿ ಮಾಡ್ಬೋದು. ಹಳ್ಳಿ ಕಡೆ ಅಂತೂ ಭಾಳ ಯೂಸ್ ಮಾಡ್ತಾರೆ ಈ ಕೆಂಪು ಚಟ್ನಿನ. ಹೇಗೆ ಮಾಡ್ಬೋದು ಅಂತ ನೋಡಿ. ನಾನು ಇದಕ್ಕೆ ಕಾಲು ಕೆ ಜಿಯಷ್ಟು ಕೆಂಪು ಚಟ್ನಿ ಕೆಂಪು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ತುಂಬ ಬಿಡಿಸ್ಬಿಟ್ಟು ವಾಶ್ ಮಾಡಿ ಅದನ್ನು ಒಂದು ಬಾಣಲಿಲಿ ಎಣ್ಣೆಯಲ್ಲಿ ಹುರಿತಾ ಇದ್ದೀನಿ. ಅದಕ್ಕೆ ನಾನು ಎರಡು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎರಡನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಆಮೇಲೆ ಈ ಥರ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ಥರ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಏನೇನು ಹಾಕ್ತಾಯಿದ್ದೀನಿ ಐಟಮ್ ಅಂದರೆ, ಒಂದು ಕಪ್ಪಷ್ಟು ಹುಣಸೆ ಹಣ್ಣು ಹಾಕ್ತಿದ್ದೀನಿ, ಒಂದು ಎರಡು ಟೀ ಸ್ಪೂನ್ ಮೆಂತ್ಯಕಾಳು ನೆನಿಟ್ಟಿದ್ದೆ ಮುಂಚೆನೇ ಅದು, ಆಮೇಲೆ ಬೆಲ್ಲ, ಕೊತ್ತಂಬರಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಹುರಿದಿರುವಂತಹ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಇದನ್ನೆಲ್ಲನೂ ಮಿಕ್ಸರ್ಗೆ ಹಾಕ್ಕೊಂಡು ಸಣ್ಣಗೆ ರುಬ್ಕೋಬೇಕು. ಇದನ್ನೆಲ್ಲ ಒಂದೇ ಸಲ ಹಾಕ್ಬೇಡ್ರಿ ಮಿಕ್ಸರ್ಗೆ. ಒಂದೇ ಸಲ ಹಾಕಿದರೆ ಅದು ಚೆನ್ನಾಗಾಗಲ್ಲ. ಅದಕ್ಕೆ ಫಸ್ಟು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಫ್ರೈ ಮಾಡ್ಕೊಂಡಿರ್ತೀರಲ್ಲ, ಅವೆರಡನ್ನೂ ಅಷ್ಟೇ ಮಿಕ್ಸರ್ಗೆ ಹಾಕ್ರಿ. ಹಾಕ್ಬಿಟ್ಟು ನೋ ನೋಡಿರಿ, ಅದನ್ನು ಫುಲ್ಲು ಸಣ್ಣಕ್ಕಾಗಲ್ಲ ಅದು ಒಂದೇ ಸಲ. ಒಂದು ಸ್ಪೂನಲ್ಲಿ ಈ ಥರ ಅನ್ರಿ, ಅಂದ್ಬಿಟ್ಟು ಆಮೇಲೆ ಇನ್ನೊಂದು ಎರಡು ಮೂರು ಸಲ ಮಿಕ್ಸರ್ಗೆ ಹಾಕಿ ಈ ಈ ಥರ ಹಾಕಬೇಕದು. ಆದಮೇಲೆ ಆಮೇಲೆ ಎಲ್ಲ ಐಟಮ್ನು ಹಾಕ್ಬಿಟ್ಟು ಸಣ್ಣಕ್ಕೆ ಮಿಕ್ಸರ್ಗೆ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ. ಮನೇಲಿ ಒಮ್ಮೆ ಟ್ರೈ ಮಾಡಿ ಹೆಂಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸ್ತಾ ಇದೆ. ಈ ಥರ ಸಣ್ಣಗೆ ರುಬ್ಕೋಬೇಕು. ಇದಕ್ಕೊಂದು ಸಿಂಪಲಾಗಿ ಒಂದು ಒಗ್ಗರಣೆ ಹಾಕ್ಬಿಡೋಣ. ನಾನು ಒಂದು ಬಾಣಲಿಗೆ ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ, ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ಇದಕ್ಕೂ ಒಂದು ಎರಡು ಈರುಳ್ಳಿ ಹೆಚ್ಚಿ ಉದ್ದುದ್ದ ಹೆಚ್ಚಿಬಿಟ್ಟು ಒಗ್ಗರಣೆಗೆ ಹಾಕಿ. ನೀವು ಎಷ್ಟು ಈರುಳ್ಳಿ ಹುಣಸೆಹಣ್ಣು ಹಾಕ್ತೀರೋ ಅಷ್ಟು ಖಾರ ಕಮ್ಮಿ ಆಗುತ್ತೆ. ಮೆಣಸಿನ್ಕಾಯಿ ಅಂದರೆ ಖಾರ ಇದ್ದೇ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಈರುಳ್ಳಿ ಹುಣಸೆ ರಸ ಸ್ವಲ್ಪ ಜಾಸ್ತಿನೇ ಹಾಕಿ, ಬೆಲ್ಲ ಈ ಮೂರೂ ಜಾಸ್ತಿ ಹಾಕಿದರೆ ಅದು ಖಾರ ಕಮ್ಮಿ ಆಗುತ್ತೆ. ಈ ಥರ ಸಿಂಪಲಾಗಿ ಒಂದು ಒಗ್ಗರಣೆ ಹಾಕ್ಬಿಟ್ಟು ಹುರಿ ಕಮ್ಮಿ ಮಾಡಿಕೊಂಡು ಒಂದು ಸ್ಪೂನಲ್ಲಿ ಈ ಥರ ಅಂತಲೇ ಇರಬೇಕದು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನನಗೆ ಸ್ವಲ್ಪ ಬೆಲ್ಲ ಕಮ್ಮಿ ಅನ್ನಿಸ್ತು, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಬೆಲ್ಲನ ಹಾಕ್ ಹಾಕ್ಕೊಂಡೆ. ಚೆನ್ನಾಗಿದೆ, ಮನೇಲೊಮ್ಮೆ ಟ್ರೈ ಮಾಡಿ.
ಈ ಥರ ಅಂತಲೇ ಇರಬೇಕು ಅದು. ಅದು ಸ್ಪೂನ್ ಕೈ ಬಿಟ್ಟರೆ ಸೀದೋಗ್ಬಿಡುತ್ತೆ, ಆಮೇಲೆ ಸ್ಮೆಲ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಇದು ಈರುಳ್ಳಿ ಎಲ್ಲನೂ ಈ ಥರ ಆಗಬೇಕು, ಫುಲ್ಲು ಆಗಿಬಿಟ್ಟು ಚೆನ್ನಾಗಾಗುತ್ತೆ ಒಂಥರ, ಅದೊಂಥರ ಸ್ಪೈಸಿಯಾಗಿ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ನೀಟಾಗಿ ತೋರಿಸ್ತಾ ಇದ್ದೀನಿ ನಾನು, ಓಕೆನಾ? ನೀವು ಇದನ್ನು ಒಂದು ಮಂತ್ವರೆಗೂ ಇಟ್ಕೋಬೋದು ಫ್ರಿಜ್ಜಲ್ಲಿ. ಹೊರಗಡೆ ಆದ್ರೂ ಏನೂ ಆಗೋಲ್ಲ, ಇಟ್ಕೋಬೋದು. ಆವಾಗ ಆವಾಗ ರೊಟ್ಟಿಗೆ, ಚಪಾತಿಗೆ, ದೋಸೆ ಜೊತೆ ತಿನ್ಬೋದು. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.